ಕಮಿಟಿಗೋಸ್ಕರ ನಿಮ್ಮ ಹೋರಾಟ ಮುಂದುವರಿಯುತ್ತೆ.
ಸಿ, ಪಾಶ್ ಕಮಿಟಿ ಆಗೋದೇ ಕಷ್ಟ, ಯಾಕಂದರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ.
Madam, camera.
But ಒಂದು ರೀತಿಲಿ ನಾವು ಹೇಳಿ ಹೇಳಿ ಇಷ್ಟು ಬಂದಿದ್ದು. ನಾವು CM ಹತ್ರ ಹೋಗಿದ್ದಾಗಲಿ, 2 ವಾರದಿಂದ ನಾನು ಇರಲಿಲ್ಲ, US ಇದೆ. ನಮ್ಮ ಟೀಮ್ ಹೋಗಿದ್ರು. ನಮ್ಮ ಟೀಮು ಯಾರು ಆಸಕ್ತಿ ಇದೆಯೋ ಒಂದು ಮಹಿಳೆಯರ ಬಗ್ಗೆ ಅವರೆಲ್ಲ ಹೋಗಿದ್ರು. ಅದಾದಮೇಲೆ ಅಫ್ಕೋರ್ಸ್ ನಾನು ಮೊನ್ನೆ ನಾಗಲಕ್ಷ್ಮಿ ಮೇಡಮ್ನ ಹೋಗಿ ಮೀಟ್ ಮಾಡಿದ್ದೆ. ಸೊ ಅಲ್ಲಿ ಮೀಟ್ ಮಾಡಿ ಹೇಳಿದೆ ಏನೇನು ಸಮಸ್ಯೆ ಇದೆ ಅಥವಾ ಏನೇನು ಥರ ದಬ್ಬಾಳಿಕೆ ಬರ್ಬೋದು ಅಂತ. ಅವರು ಇವತ್ತು ನೋಡ್ಬಿಟ್ರು, ನಮಗೆ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದರೆ ಎಲ್ಲರೂ ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗೆ ಇಲ್ಲಿ. 90 ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದಾಗ, ಇದು ನಿಮಗೆ ಗೊತ್ತಿರೋಂಗೆ ಒಂದು 3-4 ವರ್ಷದಿಂದ ಪ್ರಾಬ್ಲಮ್ ಬಂದಾಗ ಒಂದು ಮಹಿಳೆ ಶೋಷಣೆ ಆಗಿದೆ ಅಂದರೆ ಅವಳು ಕೇಳಿಸ್ಕೊಳ್ಳಿಲ್ಲ. ಏನಾಗಿದ್ರು ನೀವು ಹ್ಯಾಂಡ್ಶೇಕ್ ಕೊಟ್ಬಿಟ್ಟು ಸರಿ ಮಾಡ್ಕೊಳ್ಳಿ ಅಂದಿದ್ರು. So this kind of thing is not toleratable. ಇನ್ನು ನಾವು ಇವಾಗ ಈ ಜನ್ರೇಷನ್ ಇದ್ದು ಅವ್ರು ಹೇಳ್ತಾರೆ ಮೊದಲೇ ಎಲ್ಲ ಸುಮ್ಮನೆ ಇರೋ ಹೀರೋಯಿನ್ಗಳೆಲ್ಲ ಅಷ್ಟು ಬಂದಿರಲಿಲ್ವ? ಖಂಡಿತ ಅವಾಗ ಮಾತಾಡೋಕ್ಕೆ ಆಸ್ಪದ ಸಿಗ್ತಿರ್ಲಿಲ್ಲ ಅಥವಾ ಧೈರ್ಯ ಇರ್ತಿರ್ಲಿಲ್ಲ. ಈಗ ಮಹಿಳೆಯರು ನೀವು ಗೊತ್ತಿರೋಂಗೆ ಮಾತಾಡಬೇಕು, ಧೈರ್ಯ ನಿಂತ್ಕೋಬೇಕು, ಸಮಸ್ಯೆಗಳಾದರೆ ಮುಂದೆ ಬರಬೇಕು ಅವರು. ನಮ್ಗೆ ಅದೊಂದೇ ಉದ್ದೇಶ. ಬಟ್ ನಾಗಲಕ್ಷ್ಮಿ ಮೇಡಮ್ ಇಲ್ಲಿ ಕಮಿಷನರ್ ಬಂದು ಹೇಳಿದ್ದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಮಾಡ್ತೀವಿ ನಾವು. ಬರೀ ಹೀರೋಯಿನ್ ಅಲ್ಲ, ಇಲ್ಲಿ ನೀವೆಲ್ಲರೂ ತಪ್ಪು ತಿಳ್ಕೊಳ್ಳೋದು ಮೀಟು ಹೀರೋಯಿನ್ ಒಂದೇ ಅಲ್ಲ. ಒಂದು ಮಹಿಳೆಯರಿಗೆ ಏನೇನು ಸೌಲಭ್ಯ ಇಲ್ಲ ಇಲ್ಲಿ, ಮಹಿಳೆಯರಿಗೆ ಏನೇನು ಸೌಲಭ್ಯ ಕೊಡಬೇಕು, ಅಥವಾ ಕಿರುಕುಳ ಯಾವುದೇ ಒಂದು ವರ್ಬಲಿ ಆಗಲಿ ಅಥವಾ ಫಿಸಿಕಲಿ ಆಗಲಿ ಅದಾದಾಗ ಒಂದು ನಾವು ಹೇಗೆ ಅಡ್ರೆಸ್ ಮಾಡಬೇಕು ಅಂತ. ಸೊ ಅದನ್ನು ಫಸ್ಟ್ ನಾವು ಏನು ಮಾಡ್ತಾರೆ, ಎಲ್ಲರ ನಂಬರು ಅವ್ರು ಇಸ್ಕೊತಾರೆ from 24 different departments, not just artist, junior artist ಆಗಲಿ, ಡಾನ್ಸರ್ಸ್ ಆಗಲಿ, ಕ್ಯಾಮ್ರಾಮನ್ ಆಗಲಿ, ಅಸಿಸ್ಟೆಂಟ್ಸ್ ಆಗಲಿ, ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಲಿ, ಯಾರೇ ಮಹಿಳೆ ಇದ್ದರು ಎಲ್ಲರ ನಂಬರ್ ಇಸ್ಕೊಂಡು ವಿಳಾಸ ಇಸ್ಕೊಂಡು ಒಂದು ಕಾನ್ಫಿಡೆಂಟಾಗಿ ಒಂದು ಸರ್ವೆ ಮಾಡ್ತೀವಿ ಅಂತೇಳಿ, which is a very good thing actually. ಆ ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಪುರುಷರು ಬಂದವರೆಲ್ಲ ಹೇಳ್ತಿದ್ದು ನಮ್ಮ ಸಮಸ್ಯೆನೇ ಇಲ್ಲ, ಯಾರು ಹೆಣ್ಮಕ್ಳು ಕಿರುಕುಳನೇ ಆಗಿಲ್ಲ, ನಾವು ಯಾರನ್ನೂ ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರೋ ನಿಮ್ಮ ಜರ್ನಲಿಸ್ಟ್ ಫೀಲ್ಡಲ್ಲೇ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಕಡೆಯೂ ಎಲ್ಲ ಕ್ಷೇತ್ರದಲ್ಲೂ ಒಂದು ಇದ್ದೇ ಇರುತ್ತೆ, ದೌರ್ಜನ್ಯ ಆಗ್ತಾನೆ ಇರುತ್ತೆ, ದಬ್ಬಾಳಿಕೆ ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಸೇಫ್ಟಿ ಕೊಡಬೇಕು ಅಂತ ನಾವು ಹೇಳಿದ್ದೀವಿ, ಆಗಬೇಕು, ಒಂದು ರಚನೆ ಆಗಬೇಕು ಅಂತ. ಈಗ ಈ ಸ್ಟೇಜಿಗೆ ಬಂದಿದೆ. ಒಂದು ಸರ್ವೆ ಮಾಡ್ತೀವಿ ಅಂದರೆ 15 ದಿನದಲ್ಲಿ ಚೇಂಬರ್ ಅವ್ರು ಬರೀತೀನಿ ಅಂತ ಹೇಳಿದಾರೆ, ಏನಕ್ಕೆ ಮಾಡ್ಬೋದು ಮಾಡಲ್ಲ ಅಂತ. ನಾವು ಹೇಳ್ದಂಗೆ ಒಂದು ನಿವೃತ್ತಿಯಾದ ಜಡ್ಜ್ ಆಗಲಿ, ಒಂದು NGO ಆಗಲಿ, ಒಂದು ಇಲ್ಲಿ ಸೀನಿಯರ್ ಮಹಿಳೆಯವರಾಗಲಿ, ಒಂದು ಸ್ವಲ್ಪ ಪುರುಷರು ಇರಬೇಕು. ಯಾಕಂದರೆ ನಮಗೆ ಬಯಸ್ಸಾಗಿರಬೇಕು. ನಾವು ಬರೀ ಮಹಿಳೆಯರು ಹಾಕೊಂಡು ಹೋರಾಟ ಮಾಡೋದಲ್ಲ, ಅಲ್ಲಿ ಆ ಕಮಿಟಿಯಲ್ಲಿ ಪುರುಷರು ಇರ್ಬೋದು. ನನ್ನ ಪ್ರಕಾರ ನಾನು ಹೇಳಿದ್ದು ಚೇಂಬರಲ್ಲೂ ಒಂದಿಬ್ಬರು ರೆಪ್ರೆಸೆಂಟ್ ಆಗಲಿ, ಒಂದು ಸಪ್ರೇಟ್ ಕಮಿಟಿ ಆಗಲಿ ಅಂತ. ಅದನ್ನೇ ಅವ್ರು ಪಾಶ್ ಅಂತ ಹೇಳ್ತಾರೆ. ಪಾಶ್ ಅಂತ ಆಗದೆ ಇರ್ಬೋದು, ಯಾಕಂದರೆ ಈ POSH is required for industry status. Industry status ಇದ್ದರೆ ಮಾತ್ರ ಆಗುತ್ತೆ. ಸೊ ಯಾವುದೇ ಒಂದು ಅಂತೂ ಒಂದು ಕಮಿಟಿ ರಚನೆ ಆಗೋದಂತೂ ಖಂಡಿತ ಆಗುತ್ತೆ. ಆಗದಿಲ್ಲ ಅಂದರೆ ನಮ್ಮ ಪ್ರೆಷರ್ ನಡೀತಾನೆ ಇದೆ. ನಾಗಲಕ್ಷ್ಮಿ ಮೇಡಮ್ ಅಂತೂ ಖಂಡಿತ ನಮ್ಮ ಪರ ಇದ್ದಾರೆ, ಅವರೆಲ್ಲ ಮಹಿಳೆಯರ ಪರ ಇದ್ದಾರೆ.
ಮೇಡಮ್, ಎಲ್ಲೋ ಒಂದ್ ಕಡೆ ಈಗ ಮೇಡಮ್ ಒಂದ್ ಸೆಕೆಂಡ್.
ಮೇಡಮ್, ಇವಾಗ ಕಮಿಟಿ ರಚನೆ ಆಗುತ್ತೆ ಅಂತ ಹೇಳಿದ್ದಾರೆ, ಓಕೆ. ಅದು ಜಾರಿಗೆ ತಂದ ಮೇಲೆ ಅದು
ಅದು ನಾವು ಇವರಂತ ಚೇಂಬರಲ್ಲಿ ಮಾಡಲ್ಲ ಅಂತ ಅಲ್ಲಿ ವಿರುದ್ಧ ತುಂಬ ಬಂತು. ಸುಮಾರು ಜನ ನಾವು ಕಮಿಟಿ ಮಾಡಿದ್ರೆ ಎಂಥ ಅವ್ರ ಪ್ರಕಾರ ಸಿನಿಮಾನೇ ನಿಂತೋಗ್ಬೇಕಂತೆ, ಅಥವಾ ಸಿನಿಮಾದಲ್ಲಿ ಯಾವುದೇ ಪಾತ್ರ ಮಹಿಳೆ ತೊಗೊಳಕ್ಕಾಗಲ್ವಂತೆ. ಸೊ ಇದು ಒಂದು ಭಯ ಸೂಚನೆ ಪಡುವಂಥ ಸಿಚುವೇಶನ್ ಅಂತ ನನ್ನ ಪ್ರಕಾರ. ಒಂದು ಮಹಿಳೆ ಒಂದು ತಾಯಿ ರೋಲ್ ಹಾಕಿದ್ರು ನಾಳೆ ಅಂದ್ಬಿಡ್ಬೋದಂತೆ ಅವ್ರ ಎಕ್ಸ್ಪ್ಲಾಯ್ಟೇಷನ್ ಅಂತ, ಅಥವಾ ಅಂತ.
ಈ ಏನ್
ಸೊ
ಈಗ ತುಂಬಾ ಮುಖ್ಯವಾಗಿ ಈಗ ಶ್ರುತಿ ಅವರ
ಹೇಳಿದವರು ಅಂದ್ರೆ
ಒಂದು
ಕೇಸ್ ಏನಿದೆ ಮೇಡಮ್,
ಕಂಪ್ಲೇಂಟ್ಸ್ ಬಂದ್ರೆ ಕಂಪ್ಲೇಂಟ್
ಮೇಲ್
ಒಂದ್ ಸೆಕೆಂಡ್ ಮೇಡಮ್.
ಇಂಡಸ್ಟ್ರಿನೇ ನಡೆಯಲ್ಲ ಅಂತ. ಇಂಡಸ್ಟ್ರಿ ನಡೆಯಲ್ಲ ಅಂತ.
ಇಂಡಸ್ಟ್ರಿಯೇ ನಡೆಯಲ್ಲ, ಯಾವುದೇ ಒಂದು ಮಹಿಳೆ ಇಲ್ಲದೆ ನಾವು ಸಿನಿಮಾ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ದೂರ ಬರ್ಬೋದು, ಯಾವುದೇ ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ, ಈ ಥರದ್ದೆಲ್ಲ ಹೇಳ್ತಾರೆ.
ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ,
ಸೊ ಒಂದು ಮಹಿಳೆಯರ ಸುರಕ್ಷೆ ಬಂದ ಕೂಡಲೇ ಬಿಸ್ನೆಸ್ ನೋಡೋಕ್ಕಾಗುತ್ತೆ, ಅಥವಾ ನಾವು ಮಹಿಳೆ ಇಲ್ಲದೆ ಸಿನಿಮಾ ಮಾಡಬೇಕು ಅನ್ನೋಕ್ಕಾಗುತ್ತೆ, because that's a threat. So ನಾವು ನೀವಿಲ್ಲದೆ ಮಾಡ್ತೀವಿ ನೋಡಿ cinema. So as it is male testosterone heroes ಅವರು ಎಲ್ಲರನ್ನೂ ನಾಶ ಮಾಡೋ ಅಂಥ ಸಿನಿಮಾಗಳೇ ಬರ್ತಾ ಇದೆ. ಆ್ಯನಿಮಲ್ ಅಂತ ಸಿನಿಮಾ ಆಗಲಿ, ಇಲ್ಲೂ ಅಷ್ಟೇ ನೋಡ್ತಾ ಇದ್ರೆ ನೀವು ಒಂದು ಮಹಿಳೆಯರಿಗೆ ಏನೂ ಇಲ್ಲ ರೋಲು, ಜಾಸ್ತಿ ಪುರುಷರೇ ಅವ್ರದ್ದೇ ರೂಲಿಂಗ್ ಆಗ್ತಾಯಿದೆ. ಇನ್ನೂ ಈ ಥರ ಇವ್ರು ಮಾಡಿಬಿಟ್ರೆ ಖಂಡಿತ ಒಂದು ಸಿನಿಮಾನೇ ಕ್ಷೇತ್ರ ಇಮ್ಯಾಜಿನ್ ಮಾಡಿ.
ಮೇಡಮ್, ಈಗ ಬಹಳ ಮುಖ್ಯವಾಗಿ ಅಂದ್ರೆ ಶ್ರುತಿ ಅವರ ಕೇಸು ಆ ಸೋತದಕ್ಕೆ ಈಗ ಒಂದಷ್ಟು ಜನ ಅಂದ್ರೆ ಹಿಂದೇಟ್ ಆಗ್ತಾ ಇದ್ದಾರೆ.
ಸೋತು ಗೆಲುವು ಅಲ್ಲ ಅದು, ಅಲ್ಲ
ಯಾಕಂದ್ರೆ ಈಗ ನೀವು ಮನೆ ಹಾಕಿದ ನಂತರದಲ್ಲಿ ಎಷ್ಟೋ ಜನ ಆಗಿದ್ರು ಕೂಡ ದೌರ್ಜನ್ಯ ಆಗಿದ್ರು ಕೂಡ ಹೇಳ್ಕೊಳಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ಅಯ್ಯೋ, ಈಕೆ ಇದೇನ ಕೇಸ್ ಆಗಿ ನ್ಯಾಯಾಲಯಕ್ಕೆ ಹೋದ್ರೆ ಅದ್ರಲ್ಲೂ ಸೋತು ಮತ್ತೆ ನಮ್ಮ ಮುಖಭಂಗ ಆಗುತ್ತೆ, ಭವಿಷ್ಯ ಹಾಳಾಗುತ್ತೆ ಮತ್ತೆ ಆಗುತ್ತೆ.
ಇಲ್ಲ, ಶ್ರುತಿ ಸೋಲೇ ಇಲ್ಲ. ಆ್ಯಕ್ಚುಲಿ ಅದೇನು ತಪ್ಪು ತಿಳ್ಕೊಂಡಿದ್ದೀರಾ, ಖಂಡಿತ ಕಡಿಮೆ ಆಗುತ್ತೆ.
ಸಿನಿಮಾ ಆಫರ್ಗಳು ಕಮ್ಮಿ ಆಗುತ್ತೆ ಅನ್ನೋ ಭಯ.
ಅದಕ್ಕೆ ನಾವು ಫೈರ್ ಅಂತ ಹೇಳಿದ್ದು. ನಾವು ಅವ್ರಿಗೆ ಹೇಳಬೇಕು, ನಾವು ಬೇರೆಯವ್ರ ಹತ್ರ ಸಿನಿಮಾ ಮಾಡೋ ಒಂದು ಹೊಸಬ್ರು ಮಾಡ್ತಾರೆ ಪ್ರೋತ್ಸಾಹ ಕೊಟ್ಟು ಸಿನಿಮಾ ಆಪರ್ಚುನಿಟೀಸ್ ಕೊಡಬೇಕು. ಆಮೇಲೆ ಯಾವುದೇ ಒಂದು ರೀತಿಲಿ ಅವ್ರು ಸಕ್ಸಸ್ ಆದರೆ ಗ್ಯಾರಂಟಿ ಯಾರು ಅವ್ರಿಗೆ ಇದು ಮಾಡೋಕ್ಕೆ ಹೋಗಲ್ಲ. ಅವ್ರು ಇದು ಮಾಡಿದರು, ಶೋಷಣೆ ಮಾಡಿದರು ಅದೆಲ್ಲ ಹೋಗಲ್ಲ. Success tells everything and we want make sure ಯಾವುದೇ ಒಂದು ಮಹಿಳೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೊಂದು ಸಕ್ಸಸ್ ಅಟ್ಲೀಸ್ಟ್ ಒಂದು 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 ಹಂತದಲ್ಲಿ ಅವರು ಗೌರವ ಬರುವಂಥ ಸಿಚುವೇಶನ್. ಯಾಕಂದರೆ ಇಲ್ಲಿ ಕಂಪ್ಲೇಂಟ್ ಮಾಡಿದ ಕೂಡಲೇ ನಾವೇ ತಪ್ಪು ಅಂತ ಹೇಳೋದೊಂದು ಸಮಾಜದಲ್ಲಿದ್ದೀವಿ. ಏನೇ ಒಂದು ಕಂಪ್ಲೇಂಟ್ ನಾವು ಹೇಳಿದ್ರೆ ಇವ್ರು ಹಿಂಗೆ ಮಾಡಿದ್ರೆ ಇವಳೇ ಸರಿ ಇಲ್ಲ ಅಂತ.
ಈಗ ಸಿಎಂಗೆ ಮನವಿ ಸಲ್ಲಿಸಿದಾರೆ ಮೇಡಮ್, ಒಂದಷ್ಟು ದೂರುಗಳು ನಿಮ್ಗೆ ಬಂದಿದೆ, ನಿಮ್ಮ ಹತ್ರ ನೋವುಗಳು ಹೇಳ್ಕೊಂಡಿದ್ದಾರೆ ಯಾರು ಮಹಿಳೆಯರು ಕಲಾವಿದರು?
ಖಂಡಿತ ಆ್ಯಕ್ಚುಲಿ ಅದು ಏನಾಗಿದೆ, ನಮಗೊಂದು ಹೆಲ್ಪ್ಲೈನ್ ಇವಾಗ ಶುರು ಮಾಡಬೇಕು. ಆ್ಯಕ್ಚುಲಿ ಅದೆಲ್ಲ ಒಂದು ಬರಬೇಕು, ಒಂದು ಏನಂತಾರದು ಪ್ರಾಪರಾಗಿ ಚಾನೆಲ್ ಆಗಬೇಕು. ಇಲ್ದಿರ ಏನಾಗುತ್ತೆ, ಯಾರಿಗೇ ಒಂದು ಕಂಪ್ಲೇಂಟ್ ಬಂದರೆ ಯಾರ ಹತ್ರ ಹೋಗಿ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ನಾವು ಒಂದು ಕಮಿಟಿ ಮಾಡಿದ್ರೆ, ನಾವು ಅಂದರೆ ನಾನಲ್ಲ ಅಥವಾ ನಮ್ಮ ಚೇತನ್ ಅಂತ ಅಲ್ಲ, ಎಲ್ಲರೂ ಚೇತನ್ ಬಗ್ಗೆ ತುಂಬ ಇದಾಗಿ ಮಾತಾ ಅದಲ್ಲ. ಮುಖ್ಯವಾಗಿ ಒಂದು ಕಮಿಟಿ ಫಾರ್ಮ್ ಮಾಡಿದ್ರೆ ನಾವು ಹೇಳ್ದಂಗೆ ರಿಟೈರ್ಡ್ ಜಡ್ಜ್ ಆಗಲಿ, ನಮ್ಮ ಫೈರಿಂದ ಯಾರೋ ಒಬ್ಬರು, ಯಾರು ನಮ್ಗೆ ಅನ್ಸುತ್ತೆ ಸೂಕ್ತ ಅಂತ, ಅಥವಾ ಗೌರ್ಮೆಂಟ್ಗೆ ಅನ್ಸಿರುತ್ತೆ, ಇವ್ರಿಗೆ ಅನ್ಸಿರುತ್ತೆ, ಅವರೊಬ್ಬರು, ಚೇಂಬರಿಂದ ಒಂದಿಬ್ಬರು, ಈ ಥರ ಒಂದು ಕಮಿಟಿ ಆದರೆ ಒಂದು ಬ್ಯಾಲೆನ್ಸ್ಡ್ ಆಗಿರುತ್ತೆ.
ಬಟ್ ಒಂದಷ್ಟು ದೂರುಗಳು
ಇಲ್ಲಿ ಬಂದರೆ ಚೇಂಬರ್ ಅವರು ನೀತೂ ಹೇಳಿದ್ರು, ಅವ್ರು ಹೇಳ್ತಾರೆ ನಿಮಗೆ ಒಂದು ಕಂಪ್ಲೇಂಟ್ ತೊಗೊಂಡು ಬಂದರೆ ಏನೂ ಮಾಡಿಲ್ಲ.
ಅಂದ್ರೆ ಒಂದಷ್ಟು ದೂರುಗಳು ಬಂದಿದೆ ಮೇಡಮ್, ಗಮನಕ್ಕಿದೆಯಾ ನಿಮ್ಗೆ ಅಂತ?
ಮೇಡಮ್, ಇಲ್ಲಿಗೆ ಕಂಪ್ಲೇಂಟ್ ಫಿಲಂ ಚೇಂಬರ್ಗೆ ಕಂಪ್ಲೇಂಟ್ಸ್
ಖಂಡಿತ
ಗಮನಕ್ಕಿದೆಯಾ ಅಂತ?
ಕೊಟ್ಟಿದ್ದಾರೆ ಕಲಾವಿದ್ರು.
ಗಮನಕ್ಕಿದೆಯಾ ನಿಮ್?
ಅದನ್ನು ಅವ್ರನ್ನೇ ಕೇಳ್ಬೇಕು ನೀವು.
ಅಲ್ಲ ಮೇಡಮ್,
ಅಲ್ಲಲ್ಲ, ನಿಮಗೆ ಗೊತ್ತಿದ್ದಂಗೆ.
ನಮಗಂತೂ ನಮಗೆ ಬಂದಿದೆ, ನನಗೂ
ಫೈರ್ ಸಂಸ್ಥೆಯಿಂದ ಅಧ್ಯಯನ ಮಾಡಿರೋ ನಿಮ್ಗೆ ಗೊತ್ತಿರೋ ತರ ಯಾವ್ದಾದ್ರು ಕಂಪ್ಲೇಂಟ್ಸ್ ಇದೆಯಾ ಮೇಡಮ್? ಏನಾದ್ರು ಮಾಹಿತಿ ಇದ್ರ ಬಗ್ಗೆ, ಈ ತರ ಸಮಸ್ಯೆಗಳಾಗ್ತಾ ಇದೆ, ಶೋಷಣೆ ಇದೆ ಅನ್ನೋ?
ನೋಡಿ ಎಲ್ಲರೂ ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಕೇಳಿ. ನಾನೊಂದು ಹೇಳ್ತೀನಿ, ಒಂದೊಂದು ಪ್ರತಿ 80% ನಮ್ಮ ಭಾರತದಲ್ಲಿ ಒಂದು ಸಣ್ಣ ಮಗುವಿಂದ ಏನೋ ಒಂದು ಶೋಷಣೆ ಆಗಿರುತ್ತೆ. ಯಾರೇ ಒಬ್ರು ಒಂದು ಬರ್ತಾನೆ ಆಚೆಯಿಂದ, ಯಾವುದೋ ಒಂದು ಜಿಟ್ಟಿರ್ತಾನೆ, ಮುಟ್ಟಿರ್ತಾನೆ, ಈ ಥರದ್ದು 80%. ನೀವು ನಿಮ್ಮ ಜರ್ನಲಿಸ್ಟ್ ಇಲ್ಲಿ ನಿಮ್ಮ ಟೀಮ್ ಇದ್ದಾರೆ, ಅವ್ರನ್ನ ಕೇಳಿ, ಹಾಗೇ ಇರುತ್ತೆ.
ಮನೆ ಸಂಬಂಧಿಕರ ಮನೇಲಿ ಆಗಿರ್ತದು, ಫ್ರೆಂಡ್ಸ್ ಜೊತೆ ಆಗಿರುತ್ತೆ, ಎಲ್ಲ ಥರ ಇರುತ್ತೆ. ಈ ಥರ ನಾವು ಶೋಷಣೆ ಆಗೊಂಡೇ ಬೆಳೆದಿರ್ತೀವಿ. ಅಪ್ಪ ಅಮ್ಮಂದಿರು ಏನು ಹೇಳಿರ್ತಾರೆ, ಚೀಚೆ ಹಂಗೆಲ್ಲ ಏನು ಹೇಳ್ಬೇಡ ಸುಮ್ಮನೆ ಏನೋ ಮಾಡಿರ್ತಾನೆ. ಈ ಥರ ಬೆಳೆದಿರೋ ಜನ್ರೇಷನ್ ನಂದು. ಇವಾಗ ಜನ್ರೇಷನ್ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗಬೇಕು ಕೂಡ. ಓಕೆ, ಅಂದರೂ ಎಲ್ಲ ಮಹಿಳೆ ಒಂದೇ ಥರ ಇರಲ್ಲ, ಎಲ್ಲರಿಗೂ ಧೈರ್ಯ ಇರಲ್ಲ. ಆಮೇಲೆ ಭಯ ಇರುತ್ತೆ, ನೆಕ್ಸ್ಟ್ ನನ್ನ ಚಾನ್ಸ್ ಸಿಗಲ್ಲ, ಅಥವಾ ನಾನು ತೆಗೆದಾಕ್ಬಿಡ್ತಾರೆ, ನನ್ನ ಬಗ್ಗೆ ಟಾರ್ನಿಷ್ ಮಾಡ್ತಾರೆ, ನನ್ನ ಇಮೇಜ್ನ ಹಾಳು ಮಾಡ್ತಾರೆ, ಇವಳು ಸರಿ ಇಲ್ಲ ಅಂತ ಫಸ್ಟಿಂದ ಅದಾಗಿರೋದೆ ಸುಮಾರು ಸತಿ. ಅದಕ್ಕೆ ಮಾತಾಡಲ್ಲ ಇವ್ರು. ಇವಾಗ ನಾವೇನು ಹೇಳಿದ್ದು ಅಥವಾ ನಾಗಲಕ್ಷ್ಮಿ ಮೇಡಮ್ ಏನು ಹೇಳಿದ್ದು, ಒಂದು ಕಾನ್ಫಿಡೆನ್ಸಲ್ಲಿ ಬಂದು ಮಾತಾಡಲಿ. ಅವ್ರು ಹೇಳಿದ್ರು ನಮ್ಮ ಮನೇಲೇ ಆಗಿದೆ ಶೋಷಣೆ, ನಮ್ಮ ಮೇಲೆ ನನ್ನ ಮೇಲೂ ಆಗಿದೆ ಅಂತ ಹೇಳಿದ್ರು. So this happen to every women. ಇಲ್ಲಿ ಕೇಳಿ, ಇಲ್ಲಿ ನಿಂತಾರೆ, ಧೈರ್ಯವಾಗಿ ಮಾತಾಡ್ತಾರೆ. ನನಗೆ ಭಾಳ ಖುಷಿ ಆಯಿತು. ಜರ್ನಲಿಸ್ಟ್ ಇವತ್ತು ಮಹಿಳೆಯರು ಕ್ವಶನ್ ಕೇಳಿದ್ರು ಚೇಂಬರ್ ಅವರು, ನಮ್ಮನ್ನು ಕೇಳ್ತಾರೆ. ಆ ಥರ ಇರಬೇಕು, ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಯಾ,
ಈಗ ಸಮಿತಿ ಆದ್ರೆ ಮೇಡಮ್ ಒಂದಷ್ಟು ಸಲಹೆಗಳು ನಿಮ್ ಕಡೆಯಿಂದ ಒಂದಷ್ಟು ಪಾಯಿಂಟ್ಸ್ ಇನ್ಪುಟ್ಸ್ ಕೊಡೋಂಗಿದ್ರೆ ಏನೆಲ್ಲ ಅಂಶಗಳು ಸೇರಿಸ್ಬೇಕು ಅಂತ ಇರಿ
ಒಂದು ಮೇಡಮ್, ಅದೆಲ್ಲ ಇರಲಿ, ಇವತ್ತಿನ ಮೀಟಿಂಗು ನಿಮಗೆ ಇವರು ಪಾಶ್ ಕಮಿಟಿ ಮಾಡಬೇಕು ಅಂತ ಅಂದ್ರಲ್ಲ, ಅದು ನಿಮಗೆ ಸಮ್ಮತಿ ಅನ್ನಿಸ್ತಾ? ಮತ್ತೆ ಇಲ್ಲಿ ಏನೇನು ಚರ್ಚೆಗಳಾಯ್ತಾ, ಅದೇ ನಿಮಗೆ ಏನು ಅಸೌಕರ್ಯ ಥರ ಫೀಲ್ ಆಗ್ಲಿಲ್ವಾ? ಯಾಕಂದ್ರೆ ಅಸಮಾಧಾನ ಆಗ್ಲಿಲ್ವಾ? Because ನಿಮ್ಮ ಮೇಲೆ ತುಂಬಾ ಇದು ಮಾಡಿದ್ರು ಹೆಣ್ಮಕ್ಳ ಮೇಲೆ.
ಖಂಡಿತ ಅಸಮಾಧಾನ ಆಯಿತು. ಯಾಕಂದರೆ ಅಲ್ಲ, ಯಾರು ಅಲ್ಲಿ ಫಸ್ಟ್ ಆಫ್ ಆಲ್ ಫೈರಿಂದ ಬಂದಿರೋಂಥ ಒಂದು ನೆಗೆಟಿವ್ ಆಗಿ ನೋಡಿದ್ರು. See, fire is also for the welfare of women. ಮಹಿಳೆಯವ್ರಿಗೋಸ್ಕರ ನಾವು ಮಾಡಿರೋದು ಅಲ್ವಾ? ಯಾರ ಮೇಲೆ ದೌರ್ಜನ್ಯ ಆಗಿದೆ ಅವ್ರಿಗೋಸ್ಕರ ಮಾಡಿರೋದು.
ಮೇಡಮ್, ನೀವು ಮಾತಾಡುವಂತ ಪ್ರಯತ್ನ ಪಟ್ಟ ಸಂದರ್ಭದಲ್ಲಿ ನಿಮ್ಮನ್ನ ಬಾಯಿನ ಪ್ರಯತ್ನ ಮಾಡಿದ್ರ ಹೇಗೆ?
ಖಂಡಿತ ಎಲ್ಲಿ ಮಾತು, ಹೌದು, ಮಾತಾಡೋಕ್ಕೆ ಬಿಡಲ್ಲ ಇಲ್ಲಿ. ಯಾಕಂದರೆ ಅವ್ರ ಇಂಡಸ್ಟ್ರಿ ಪ್ರಾಬ್ಲಮ್ಮು, ಅವ್ರ ಸಿನಿಮಾ ಎಷ್ಟು ಕಷ್ಟ ಇದೆ, ನಾವು ಮನೆ ಮಠ ಮಾರಿದ್ದೀವಿ ಸಿನಿಮಾ, ನಾವು ಆತ ಮಾತಾಡ್ತಿಲ್ಲ. ಯಾವಾಗಲೂ ಒಂದು ಮಹಿಳೆ ಧ್ವನಿ ಎತ್ತಿದ್ರೆ, ಎತ್ತಕ್ಕೆ ಬಿಟ್ಟರೆ ಈ ಸಮಾಜದಲ್ಲಿ ಇನ್ನೊಂದು ವಿಷಯಕ್ಕೆ ಇದು ಮಾಡಿ ಬಿಡ್ತಾರೆ.
ಮೇಡಮ್, ಈಗ ಕಮಿಟಿ ವಿಚಾರವಾಗಿ ಮಾತಾಡೋದಾದ್ರೆ
ಅದೇ ಆಯ್ತು ಇಲ್ಲಿ. ಅದು ಸುರೇಶ್ ಅವ್ರ ಪಾಪ, NM Suresh ಅವರು ತುಂಬ ಚೆನ್ನಾಗಿ ಹೇಳಿದ್ರು, ಮಾಡಲಿ ಕಮಿಟಿ ಮಾಡಲಿ, ಅವ್ರದ್ದು ಪ್ರಾಬ್ಲಮ್ ಇಲ್ಲ. ಬೇರೆ ಇಲ್ಲಿ ಬಂದಿದ್ರಲ್ಲ ಅವರೆಲ್ಲರನ್ನೂ ಒಂದಿಷ್ಟು
ಮೇಡಮ್, ಯಾರಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್ ಇವಾಗ ಈ ಸಭೆಯಲ್ಲಿ ಭಾಗಿಯಾಗಿ?
ನಾವು ಇಲ್ಲಿ ನಾನು ಹೆಸರು ಹೇಳೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನನಗೆ I am not interested. First of all ಅವ್ರೊಬ್ಬೊಬ್ರು 30 ವರ್ಷದಿಂದ ಸಿನಿಮಾನೇ ಮಾಡಿಲ್ವಂತೆ, ನನಗೆ ಗೊತ್ತಿಲ್ಲ ಅವ್ರ ಹೆಸರು ಕೂಡ.
ಅಲ್ಲ, ಮೇ ಬಿ ಸಮಿತಿ ಅಲ್ಲ, ಅಲ್ಲಿ ಮಾತಾಡಿದ್ ನೋಡ್ರಿ, ಒಂದಷ್ಟು ಜನಕ್ಕೆ ಸಮಿತಿ ಅಂತಂದ್ರೆ ಬರೀ ಲೈಂಗಿಕ ಶೋಷಣೆ ವಿಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋ ಥಾಟ್ ಇದೆ
ಹಾಂ, ಅದು ಒಂದೇ ಅಲ್ಲ,
ಈಗ ಈ ನಿಮ್ಮ ಈ
ಅನ್ಸುತ್ತೆ ಮೇಡಮ್.
ಅದು ಒಂದೇ ಅಲ್ಲ.
ಕಮಿಟಿಯಲ್ಲಿ ಏನೆಲ್ಲ ಅಂದ್ರೆ ನಿಮ್ಮ ಫೈರ್ ಇದರಲ್ಲಿ ಏನೆಲ್ಲ ಇದೆ ಅಂತ ಹೇಳಿ, ಯಾಕಂದ್ರೆ ಬರೀ
ಮೇಡಮ್, ನಿಮ್ಗೆ ಇವತ್ತು ಅಸಮಾಧಾನ ಆಯ್ತಾ ಒಟ್ಟಲ್ಲಿ?
ಅಲ್ಲ, ಸಿ,
ಮೇಡಮ್,
ಸೆಕ್ಸುವಲ್ ಅಬ್ಯೂಸ್ ಅಂತ ಮಾತ್ರ ಅಂತ
ನಾನು ಫಸ್ಟಿಂದ ಹೇಳ್ತಾ ಇದ್ದೀನಿ, ಫೈರ್ ಅಥವಾ ಇಲ್ಲಾಗಲಿ ಯಾವುದೇ ಒಂದು ಕಮಿಟಿ ಮಾಡಿದಾಗ ಮಹಿಳೆಯರಿಗೆ first of course me too movement ಇದ್ದೇ ಇದೆ.
ಈಗ ಕಮಿಟಿ ವಿಚಾರವಾಗಿ ಒಂದು ಹೇಳಿದ್ರಿ
ಅಲ್ಲಿ ಲೈಂಗಿಕ ವಿಚಾರ ಆದರೆ ಏನಕ್ಕ ಕಿರುಕುಳ ಆಗಿದ್ರೆ ಅಥವಾ ಬಾಯಿಯಲ್ಲಿ ಒಂದು ಹಿಂಸೆ ಮಾಡ್ತಾರೆ, ನೋಡೋದ್ರಲ್ಲಿ ಕೆಟ್ಟದಾಗಿ ನೋಡ್ತಾರೆ, ನಡವಳಿಕೆ ಚೆನ್ನಾಗಿರಲ್ಲ, ಹೀಯಾಳಿಸ್ತಾರೆ ಮಹಿಳೆಯರಿಗೆ, ಏನೂ ಮಾತಾಡೋಕ್ಕಾಗಿರಲ್ಲ. ಅದನ್ನು ಕಂಪ್ಲೇಂಟ್ ಕೊಡೋಕ್ಕೆ ಒಂದು ಜವಾಬ್ದಾರಿ ಅದೊಂದು ಕಮಿಟಿ ಇರಬೇಕು. ಅದು ಅಲ್ಲದೇನೆ ಇವಾಗ ನಾನು ನಾಗಲಕ್ಷ್ಮಿ ಒಳಗೆ ಹೇಳಿ ಮೊನ್ನೆ ಹೋಗಿ ಮಾತಾಡಿಸಿ ಹೇಳಿದೆ, ಸುಮಾರು ಒಂದು 100 ಜನ ಇರ್ತಾರೆ ಜೂನಿಯರ್ ಆರ್ಟಿಸ್ಟ್ ಇದ್ದಾಗ, ಒಂದು ಟಾಯ್ಲೆಟ್ ಇರಲ್ಲ, ಅಥವಾ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಅವ್ರಿಗೊಂದು ಪೀರಿಯಡ್ಸ್ ಆಗಿದ್ರೆ ಆಚೆ ಆಗಿದ್ರೆ ಚೇಂಜ್ ಮಾಡೋಕ್ಕಾಗಲ್ಲ 10 ಗಂಟೆವರೆಗೂ. ಆಮೇಲೆ ಅವರು ಹೇಳಿದ್ರು, ಅವ್ರಿಗೊಂದು ಕಂಪ್ಲೇಂಟ್ ಬಂದಿದೆ, ನೀರು ಕುಡಿಬೇಡಮ್ಮ ನೀನು ಟಾಯ್ಲೆಟ್ಗೆ ಹೋಗ್ಬೇಕು ಅಂದರೆ ನಾವು ಇಲ್ಲಿ ಟಾಯ್ಲೆಟ್ ಇಲ್ಲ. ಸೊ ಈ ಥರದ ಪ್ರಾಬ್ಲಮ್ ಇಟ್ಕೊಂಡು ಒಂದು ಮಹಿಳೆ ಕೆಲಸ ಮಾಡಬೇಕಾ, ಒಂದು ಸೌಲಭ್ಯಗಳು ಬರಬೇಕು ಅವಳಿಗೆ, ಒಂದು ಆತ್ಮವಿಶ್ವಾಸ, ಅವಳು ಮಾತಾಡೋಕ್ಕೆ ಧೈರ್ಯ ಬರಬೇಕು.
ಸೊ ಈ ಥರ ಒಂದು ಕಮಿಟಿ ಇದೆ, ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ಬಂದು ಹೇಳಲ್ಲ, ಯಾಕಂದ್ರೆ ಅವಳು ಸಮಸ್ಯೆ ಬಗೆಹರಿಯಲ್ಲ.
ಮೇಡಮ್ ಈಗ 2008ರಲ್ಲಿ ನಾವು ನೋಡಿದ್ವಿ ಬಾಲಿವುಡ್ ಅಲ್ಲಿ ಏನೇನಾಯ್ತು ಅಂತ. ತನುಶ್ರೀ ದತ್ತ ಅವರು ಫಸ್ಟ್ ಟೈಮು ಈ ವಿಚಾರದ ಬಗ್ಗೆ ಬಾಯಿ ಬಿಟ್ಟಿದ್ದು. ಅದಾದ್ಮೇಲೆ ಸುಮಾರು ವೇದಿಕೆಗಳಲ್ಲಿ ಆ ಸಿನಿ ಆರ್ಟಿಸ್ಟು ಅಲ್ಲಿರೋಂಥ ಕಮಿಟಿಗೆ ದೂರು ಕೊಟ್ಟಿದ್ರು, ಏನೂ ನನಗೆ ನ್ಯಾಯ ಸಿಕ್ಲಿಲ್ಲ ಅಂತ ತುಂಬಾ ಸಲ ಹೇಳ್ಕೊಂಡಿದ್ದಾರೆ ಬೇರೆ ಬೇರೆ ವೇದಿಕೆಗಳಲ್ಲಿ. ಎಷ್ಟು ಪವರ್ಫುಲ್ ಆಗಿರ್ಬೇಕು ಕಮಿಟಿ, ನಾಮಕಾವಸ್ಥೆ ಕಮಿಟಿ ಆಗ್ಬಾರ್ದು ಅನ್ನೋ.
ಖಂಡಿತ ಅದು ಪವರ್ಫುಲ್. ಅವರಲ್ಲೂ ಒಂದು ಅವ್ರಿಗೆ ಆತ್ಮವಿಶ್ವಾಸ ಬರಬೇಕು, ಆ ಬಗೆಹರಿಸ್ತಾರೆ ಪ್ರಾಬ್ಲಮ್ಮು ಲೀಗಲ್ ಆಗಿ ಅಥವಾ ಮಾರಲಿ ಅಥವಾ ಲೈಕ್ ಮಾರಲ್ ಸಪೋರ್ಟ್ ಆಗಿ. ಯಾವುದೂ ಇಲ್ಲ ಇಲ್ಲಿ. ಯಾವುದೇ ಒಂದು ಮಹಿಳೆಗೆ ಪ್ರಾಬ್ಲಮ್ ಆದರೆ ಅವಳಿಲ್ಲ ಮನೆಗೆ ಹೋಗಬೇಕು, ಆ ಥರ ಇದೆ ಸಿಚುವೇಶನ್. ಅದನ್ನೊಂದು ನಾವು ಗಟ್ಟಿತನ ಪಡಿಸ್ಬೇಕು, ಒಂದು ಸ್ಟ್ರಾಂಗ್ ಕಮಿಟಿ ಆಗಬೇಕು. ಆ ಕಮಿಟಿಲಿ ಯಾರು ಬರ್ತಾರೆ ಅಂತ ಅದನ್ನ ನಾವು ಬೇಕಾದ್ರೆ ಕೇಳಿದ್ರೆ ಚೇಂಬರ್ ಅವ್ರನ್ನೂ ಕೇಳೋಣ. ಯಾಕಂದರೆ ಇಲ್ಲಿ ಎಲ್ಲರೂ ಯಾರು ಕೆಟ್ಟವರು ಅಂತಲ್ಲ, ಅವ್ರವ್ರು ಮಿಸ್ಗೈಡೆಡ್ ಆಗಿರ್ತಾರೆ, ಅವ್ರನ್ನೂ ಕೇಳೋಣ, ಯಾರು ನಿಮ್ಮ ಪ್ರಕಾರ ಯಾರು ಒಂದು ರೆಸ್ಪೆಕ್ಟೇಬಲು ಒಂದು ಮಹಿಳೆ ಪರ ನಿಲ್ತಾರೆ ಕೇಳ್ಬಿಟ್ಟು ಅವ್ರ ಸಜೆಷನ್ ತೊಗೊಳ್ಳೋಣ ಅಂತ ನಾನು ಹೇಳ್ತಾರೆ. ನಾವು ಯಾವತ್ತೂ ಫೈರ್, ನಾವು ಒಬ್ಬರೇ ಫೈಟ್ ಮಾಡ್ತೀವಿ, ನಾವು ಹೋರಾಟಕ್ಕೆ ಬಂದು ನಾವೊಂದು ಈ ಥರ ಬನ್ನಿ, ಈ ಸಿಚುವೇಶನ್ ಯಾಕೆ ಬಂದಿದೆ ಅಂತ ಬ್ಲೇಮ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆತನ ಆಗಲಿ ಅಂತ ನಾವು ಬಂದಾಗ ಈ ಫೈರಿಂದ ಪ್ರಾಬ್ಲಮ್ ಆಗಿದ್ದು ಅಂತಾರೆ.
ಇವಾಗ ನಿಮ್ಗೆ ಇಲ್ಲಿಂದ ಅಸಮಾಧಾನ ಆಯ್ತು ಸಭೆಯಿಂದ.
<laughs> ನೀನು ಅಂತ ನಾನು ಹೇಳ್ಬೇಕು ಅದನ್ನೇ. ಇಲ್ಲ, ಒಂದು ಸಿ
ಅಂದ್ರೆ ಮ್ಯಾಮ್, ಈಗ ಅವರು ನೀವು ಹೇಳಿದ್ರಿ ಹೆಣ್ಮಕ್ಳು ಹತ್ತಿಕ್ಕೊಂದು ಕೆಲಸ ಮಾಡಿದ್ರು ಅಲ್ಲಿ ಅಂತ ಹೇಳಿದ್ರಿ ನೀವು ಸಭೆಯಲ್ಲಿ.
ಹೌದು,
ಹಂಗಾಗಿದ್ದಾಗ ನೀವು ಬಂದಿದ್ದು ಇಲ್ಲಿ ನೀವೇನ್ ಅನ್ಕೊಂಡ್ ಬಂದಿದ್ರಿ ಅದಾಗಿಲ್ಲ.
ಇಲ್ಲ ಇಲ್ಲ.
ಅಫ್ಕೋರ್ಸ್ ನಿಮ್ಗೆ ಬೇಜಾರಾಗೇ ಆಗಿರುತ್ತೆ.
ಸಿ, ನಾನು ಅನ್ಕೊಂಡಿದ್ದು ಆ್ಯಕ್ಚುಲಿ ಹೇಳ್ಬಿಡ್ತೀನಿ. ನಾನು ಅನ್ಕೊಂಡಿದ್ದು ಇವ್ರು ಏನು ಮಾಡ್ತಾರೆ ಕೇಳಿಸ್ಕೊಂಡು ಹೋಗೋಣ.
ಜೊತೆಗೆ ಈ ಪಾಶ್ ಕಮಿಟಿಗೆ ನಿಮ್ ಸಮ್ಮತಿ ಇದೆಯಾ?
ನಾಗಲಕ್ಷ್ಮಿ ಮೇಡಮ್ ಏನು ಮಾತಾಡ್ತಾರೆ, being a woman, being women commissioner, ಅವ್ರು ಏನು ಹೇಳ್ತಾರೆ, ನಾವು ಅವ್ರ ಸಮಸ್ಯೆ ಹೇಳಿದೀವಿ ಏನೇನಿದೆ ಅಂತ ನಮ್ಮದ್ರಲ್ಲಿ. ಆಮೇಲೆ ಇವರು ಮಾತಾಡಿದ್ದಾರೆ, ಯಾರನ್ನು ಕಳಿಸ್ತಾರೆ. ಫಸ್ಟ್ ಆಫ್ ಆಲ್ ಬರೀ ಹೀರೋಯಿನ್ಗೆ ಮಾತ್ರ ಲೆಟ್ರ್ ಹೋಗಿದೆ ಆ್ಯಕ್ಟರ್ಸ್. ನಾವೆಲ್ಲ ಹೀರೋಯಿನ್ ಅಲ್ಲ, ನಾವು ಟೆಕ್ನಿಷಿಯನ್ ಅಥವಾ ಇನ್ನೊಬ್ಬರು ಡಬ್ಬಿಂಗ್ ಆರ್ಟಿಸ್ಟ್ ಇರ್ಬೋದು, ಇನ್ನೊಬ್ರು ಜೂನಿಯರ್ ಡ್ಯಾನ್ಸರ್ ಇರ್ಬೋದು. ಹೀರೋಯಿನ್ ಮಾತ್ರ ಸಮಸ್ಯೆನಾ ಇದು? So does that mean technicians ಆಗಿರೋ ಸಮಸ್ಯೆ ಇಲ್ವಾ? ನೀವು ಪ್ರೀತಾ ಒಂದು ಕ್ಯಾಮ್ರಾಮನ್ ಇದ್ದಾರೆ, ಅವ್ರನ್ನ ಕರೆಸ್ಬೇಕಾಗಿತ್ತು. ಹೇಳೇ ಇಲ್ಲ, ಬರೀ ಹೀರೋಯಿನ್. ನನಗೂ ಲೆಟ್ರ್ ಬಂದಿಲ್ಲ. ನಾನು ಫೋನ್ ಮಾಡಿ ಕೇಳಿದೆ ಏನು ಕಾಯ್ದು ಅಂತ. ಸೊ ನಾವು ಯಾರೂ ಕನ್ಸಿಡರೇ ಆಗಿಲ್ಲ, ವುಮೆನ್ ಟೆಕ್ನಿಷಿಯನ್ಸ್ ಯಾರೂ ಇಲ್ಲ ಇಲ್ಲಿ ಇವತ್ತವರೆಗೂ. ನಾವು ಇರೋದೇ ಬೆರಳೆಣಿಕೆ ಅಷ್ಟು. ಅವ್ರು ಹೌದು, ಬರೀ ಹೀರೋಯಿನ್ಗೆ ಮಾತ್ರ ಕಿರುಕುಳ ಆಗುತ್ತೆ ಅಂದ್ಕೊಂಡಿದ್ದಾರೆ ಅದು.
ಸಮಿತಿ ಐಡಿಯಾಲಜಿನ ಅವ್ರಿಗೆ ಅರ್ಥ ಆಗಲ್ಲ.
ಆಮೇಲೆ ಕಿರುಕುಳ ಆಗದೆ ಇರ್ಬೋದು, ಅಥವಾ ಇಲ್ಲಿ ಬಂದಂಗೆ ಸುಮಾರು ಮಹಿಳೆಯರು ನಮಗೆ ಪ್ರಾಬ್ಲಮೇ ಆಗಿಲ್ಲ, 30 ವರ್ಷದಿಂದ ಇದ್ದೀವಿ, ಅಷ್ಟು ನೋಡೇ ಇಲ್ಲ ಸ್ವರ್ಗ ಅನ್ನಂಗೆ ಮಾತಾಡಿದ್ರು. ಗೊತ್ತಿಲ್ಲ ಅವ್ರಿಗೇನೋ ಪ್ರಾಬ್ಲಮ್
ಮೇಡಮ್, ಇವಾಗ ಸಭೆ ಎಲ್ಲ ಮುಗೀತು, ಓಕೆ. ಬಟ್ ಇವತ್ತು ಈಗಲೂ ಒಂದು ಗೊಂದಲ ಇದೆ, ಬೇಕಾ ಬೇಡ ಅನ್ನೋದ್ರಲ್ಲೇ ಇದೆ.
ಅದು ನೋಡೋಣ. ಸಿ, ನಮಗಿರೋದೇನೋ ಆ ಸಭೆಯಲ್ಲಿ ಅವ್ರು ಹೇಳಿದ್ದಾರೆ, ಕಮಿಟಿ ಮಾಡ್ತೀವಿ, ಒಂದು ವಿಚಾರಣೆ ಮಾಡ್ತೀವಿ, ಒಂದು ಸರ್ವೆ ಮಾಡ್ತೀವಿ, ಇದಕ್ಕೆಲ್ಲ ನಾವಿದ್ದೀವಿ. ಮಾಡಿದ್ರು ಇಲ್ವೋ ನಾವು ಹಿಂದೆ ಬೀಳ್ತೀವಿ. We have to stay, this is our intention. ನಾವಿವತ್ತು ಆಗೋಯ್ತಪ್ಪ ಅಂತ ಹೋಗೋರಲ್ಲ, ಏನಾಗುತ್ತೆ ನೋಡಿಕೊಂಡು ಅದು ಕಮಿಟಿನಲ್ಲೂ ನಾವು ಹೇಳಿದ್ದೇ ಆಗ್ತದೆ.
ಮೀಟು ಬಂದ ಮೇಲೆ ಅದೊಂದ್ ಸ್ವಲ್ಪ ಟೈಮ್ ಸೌಂಡ್ ಮಾಡ್ತು, ಮತ್ತೆ ಹಂಗೆ ನಿಂತೋಯ್ತು. ಅದರಿಂದ ಏನು ಮುಂದಕ್ಕೆ
ಅಲ್ಲ, ಸಿ, ಅದು ಎಷ್ಟು ಜನ ಅಂತ ಅದನ್ನೇ ಅದನ್ನೇ ಮಾತಾಡೋಕ್ಕಾಗಲ್ಲ. ಮೀಟೂರ್ ನೀವು ಒಂದು ಸಂಸ್ಥೆ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಗೌರವ ಅಥವಾ ಇದ್ರ ಬಗ್ಗೆ ನಂಬಿಕೆ ಬಂದರೆ ಬರ್ತಾರೆ ಮಹಿಳೆಯರು. ಬಂದು ಈ ಥರ ಆಗಿತ್ತು, ಶೋಷಣೆ ಆಗಿತ್ತು ಅಥವಾ ಮುಂದಕ್ಕೆ ಆಗಿದ್ರೆ ಆಗಬಾರ್ದು ಅಂತ ನಮ್ಮ ಆಸೆ ಅಷ್ಟೇ.
ಫಾಲೋಅಪ್ ಅಲ್ಲಿ ಇರ್ತೀರಾ ಮುಂದಿನ?
ಖಂಡಿತ ಖಂಡಿತ, ಅದೊಂದೇ ನಮ್ಮ ಇಂಟೆನ್ಷನ್. ಇದು ಮಾಡಿದ್ದೆ ನಾವು 7 ವರ್ಷದಿಂದ ಇದ್ರೊಳಗೆ ಇದ್ದೇ ಇದ್ದೀವಿ, ಇದು ಸಂಸ್ಥೆಯಲ್ಲಿ ಇದ್ದೀವಿ, ಮಾಡ್ತಾನೆ ಇದ್ದೀವಿ.
ಮ್ಯಾಮ್, ಇವಾಗ ಹೇಮಾ ಕಮಿಟಿ ವರದಿ ತರ ಇಲ್ಲೊಂದು ವರದಿ ಮಾಡೋ ಕಮಿಟಿ ರಚನೆ ಮಾಡೋದು ಬಿಟ್ಟು ಪಾಶ್ ಕಮಿಟಿ ಓಕೆನಾ ನಿಮ್ಗೆ?
ಅದು ಕಾನ್ಫಿಡೆನ್ಷಿಯಲ್ ಮಾಡ್ತೀವಿ ಅಂತ
ಫೈರ್ ಸಂಸ್ಥೆಗೂ ಮತ್ತೆ ಬೇರೆ ನಟಿಯರಿಗೂ ಓಕೆನಾ ಪಾಶ್ ಕಮಿಟಿ?
ಅಲ್ಲೂ ನೋಡ್ತೀವಿ. ಅಲ್ಲಿ ಪಾಶ್ ಆಗಲ್ಲಪ್ಪ, ಯಾಕಂದರೆ ಅದು ಇಂಡಸ್ಟ್ರಿ ಅಲ್ಲ ನಮ್ಮದು. ಪಾಶ್ ಕಮಿಟಿ ಅಂತ ಹೆಸರಿಡೋಕ್ಕಾಗಲ್ಲ. ನಾವೇನೇ ಕಮಿಟಿ ಹೇಳಿದ್ರೆ ಅದೇ ಆಗ್ಬೇಕು ಕೊನೆಗೆ.
ನಿಮ್ಗೆ ಹೇಮಾ ಕಮಿಟಿ ತರನೇ ಕಮಿಟಿ ಆಗ್ಬೇಕು ಅಂತ, ಪಾಶ್ ಕಮಿಟಿ ಬೇಡ ಅಂತ.
ಹೌದು, ಆಗಲ್ಲ ಅಂತ ಆದ್ಗಂಗಿದ್ರೆ ನೋಡೋಣ ಯಾರ್ಯಾರು
ಆಗ್ಲಿ ಆಗ್ಲಿ, ಬಟ್
ಅಂದ್ರೆ ಅದರಲ್ಲಿರುವಂತ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನೋಡ್ಕೊಂಡು ಆಗ್ಬೇಕು.
ಮಾಡ್ತಾರೆ. ಸಿ ನಾ ಹೌದು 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 ಹೌದು,
ಬಟ್ ನಿಮ್ಗೆ ಹೇಮಾ ಕಮಿಟಿ ತರನೇ ಒಂದು ಕಮಿಟಿ ಬೇಕು ಅಂತ.
ಒಂದು ಕಮಿಟಿ ಇದ್ದರೆ ಚೆನ್ನಾಗಿರುತ್ತೆ. ಮುಂದೆ ನೋಡಿ ಎಷ್ಟು ಜನ ಮಲಯಾಳಂ ಹೆಂಗಸರು ಆಚೆ ಬಂದರು, ಅದು ಇರಲೇ ಇಲ್ಲ, ಇವಾಗ ಬಂದರು ಅಂತ. ಹಾಗಲ್ಲ, ಸಿ, 10 ವರ್ಷದಿಂದ ನಮಗೆ ಧೈರ್ಯ ಇಲ್ಲದೆ ಇರ್ಬೋದು, ನನಗೆ ಏನೋ ಆಗಿದ್ರೆ ನಾನು ಧೈರ್ಯ ಇಲ್ಲದೆ ಇರ್ಬೋದು, ಬೇಡಪ್ಪ ಏನಕ್ಕೆ ಅಂತ. ನಮ್ಗೆ ಅದು ಎದೆ ಹೇಳಿದ್ದು, ನಾವು ಚಿಕ್ಕವರಿಂದ ನಮಗೆ ಬೆಳೆಸಿರೋ ರೀತಿ ಅದು, ಏನು ಮಾತಾಡಬೇಡ ಬಿಡು. ಇಷ್ಟು ನಾನು ಧೈರ್ಯವಾಗಿ ಮಾತಾಡಿಕೊಂಡು ನಾನೊಂದು ಹೋರಾಟದ ಒಂದು ಫ್ಯಾಮಿಲಿಯಿಂದ ಬಂದೇನೆ ಹೇಳಿದ್ರೆ ನನಗೂ ಒಂಥರ ಅನಿಸುತ್ತೆ, ಬೇಡಪ್ಪ ಏನು ಹೇಳೋದು ಬಿಟ್ಟಾಕ್ಸಿ, ಮುಂದಕ್ಕೆ ಹೋಗೋಣ, ಕೆಲಸ ಮಾಡೋಣ. ಸೊ ನಾವು ಮರ್ತಿರ್ತೀವಲ್ಲ, ಅದು ತಲೆಯಲ್ಲಿ ಇದ್ರೂ ನಮಗೆ ಜೀವನ ಬದುಕಿರೋರ್ಗೂ ನಮಗೆ ಕಾಡುತ್ತೆ ಏನಾರು ಆಗಿದ್ರೆ.
ಮೇಡಮ್, ಈಗ ನೀವು ಬಂದಿದ್ದೀರಾ, ನೀತು ಅವ್ರು ಬಂದಿದ್ದಾರೆ, ಅಹಿಂಸಾ ಚೇತನ್ ಅವ್ರು ಯಾಕೆ ಬರ್ಲಿಲ್ಲ ಇಲ್ಲಿ?
ಹಾಂ, ಇಲ್ಲ, ಚೇತನ್ನೇ ನಾವು ಅವ್ರ ಮಹಿಳೆ ಪ್ರೆಸೆಂಟೇಷನ್ ನೀವು ಹೋಗಿ ಅಂತಲೇ ಹೇಳಿದ್ರು. ನಾನು ಯಾವಾಗಲೂ ಮಾತಾಡೋದು ಚೆನ್ನಾಗಿರಲ್ಲ, ನೀವು ಹೋಗಿ, which is very good,
ಯಾಕಂದ್ರೆ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಬೇಕಾದ್ರೆ ಅವ್ರು ಹೋಗಿದ್ರು. ಇಲ್ಲಿ ಒಂದು
correct. ಯಾಕಂದ್ರೆ ನಾನು US ಅಲ್ಲಿ ಇದ್ದೆ ಅವಾಗ, ನಾನು ಇರಲಿಲ್ಲ. ಸೊ ಅವಾಗ ಹೋದ್ರು ಅವರು. ಇಲ್ಲಿ ಮಹಿಳೆಯವ್ರು ಬಂದು ಮಾತಾಡಬೇಕು, ಅವ್ರ ಧ್ವನಿ ಕೇಳಬೇಕು, ಬಟ್ ಆ ಉದ್ದೇಶ ಆಗಿಲ್ಲ ಇಲ್ಲಿ.
ಮೇಡಮ್, ಒಂದು ಕ್ವಶನ್.
ಯಾ
ಮಲಯಾಳಮಲ್ಲಿ ಹೇಮಾ ಅಂದ್ರೆ ಜಸ್ಟಿಸ್ ಹೇಮಾ ಕಮಿಟಿ ಅದನ್ನ ಮಾಡೋದಕ್ಕೆ, ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೆ ರೀಸನ್ ಏನಂತಂದ್ರೆ, it was directed by court 2017ರಲ್ಲಿ.
ಯಾ
2019ರಲ್ಲಿ ಅವರು ರಿಪೋರ್ಟ್ ಕೊಟ್ಟಿದ್ರು. ಅದಾಗಿ 5 ವರ್ಷ ಆದ್ಮೇಲೆ ಅದನ್ನ ಬಿಡುಗಡೆ ಮಾಡಿದ್ರು ಸಾರ್ವಜನಿಕವಾಗಿ, ಅಲ್ವಾ?
ಆಚೆ
ಸೊ ಕೋರ್ಟ್ ಅಕಸ್ಮಾತ್ ಪಾಶ್ ಕಮಿಟಿ ಬೇಡ, ಜಸ್ಟಿಸ್ ಒಬ್ರು ನಿವೃತ್ತ ನ್ಯಾಯಮೂರ್ತಿ ಅವ್ರ ಕಡೆಯಿಂದಲೇ ಕಮಿಟಿ ಮಾಡಬೇಕು ಅನ್ನೋದಾದ್ರೆ, ನೀವು ಸಹ ಫೈರ್ ಕಡೆಯಿಂದ ಅಥವಾ ನಿರ್ದೇಶಕಿಯಾಗಿ ಕೋರ್ಟ್ ಮೆಟ್ಲು ಹೋಗ್ತೀರಾ?
ಖಂಡಿತ ಹೋಗಲೇಬೇಕಾಗತ್ತಲ್ಲ, ಯಾಕಂದರೆ ಅದು ಒಂದು ಪರಿಪೂರ್ಣವಾಗಿ ಒಂದು ಎಂಡ್ ರಿಸಲ್ಟ್ ಆಗಬೇಕು. ನಮಗೇನು ಒಂದು ಕಮಿಟಿ ಆಗಬೇಕು, ಒಂದು ಏನೇ ಆಗಿಲ್ಲ, ಮುಂದೆ ಹಿಂದೆ ಏನೋ ಆಗೇ ಇಲ್ಲ ಅಂತ ಇದ್ದಾರೆ, okay, we let's take that. ಮುಂದೆ ಅಟ್ಲೀಸ್ಟ್ ಬಂದ ಪೀಳಿಗೆಯವ್ರಿಗೆ ಏನೂ ಆಗಬಾರ್ದು, ಒಂದು ಸುರಕ್ಷಿತವಾಗಿರಲಿ, ಫೆಸಿಲಿಟೀಸ್ ಸಿಗಲಿ, ಈಕ್ವಾಲಿಟಿ ಸಿಗಲಿ ಅಂತ ಮಾತಾಡ್ತಾ ಇದ್ವಿ.
ಸೊ ಅಕಸ್ಮಾತ್ ಆ ಥರ ಒಂದು ನಿವೃತ್ತ ನ್ಯಾಯಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಆಗಿಲ್ಲ ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ, ಫೈರ್ ವತಿಯಿಂದ ಕೋರ್ಟ್ ಹೋಗೋದು ಪಕ್ಕಾನಾ?
ಯಾ, ನಾವು ಅದನ್ನು ಡಿಸ್ಕಸ್ ಮಾಡಿ ಹೇಳ್ತೀವಿ. But finally at least right ನಾವು ಹೇಳಿದ್ದಾರೆ ಮಾಡ್ತೀವಿ ಅಂತ. ನಾಗಲಕ್ಷ್ಮಿ ಮೇಡಮು ಹೇಳಿದ್ದಾರೆ, ನೀನು ವೃತ್ತಿ ಜಡ್ಜ್ ಆಗಬೇಕು, ಮಾಡಬೇಕು ಅಂತ. ನೋಡೋಣ. ನಾವು ಜಂಪ್ the gun ಮಾಡಿ ನಾವು ಹೋಗಿ ಥ್ರೆಟನ್ ಮಾಡೋಕ್ಕಲ್ಲ ಇಲ್ಲಿರೋದು. ನಾವು ಬಂದು ನೀವು ಮಾಡಿದ್ರೆ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳೋಕ್ಕಲ್ಲ ಇರೋದು. ಒಂದು ಒಟ್ಟಿಗೆ ಒಂದು ಮಹಿಳೆಯರಿಗೆ ಒಂದು ಸುರಕ್ಷಿತ ಜಾಗ ಸೃಷ್ಟಿ ಮಾಡೋಣ ಅಂತ ಇರೋದು.
ಮ್ಯಾಮ್,
ಸೊ
ಇನ್ನು ಮುಂದೆ ಆಯೋಗದ ಏನಾದ್ರು ನೀವು ಹೋಗ್ತೀರಾ ಹೇಗೆ?
ನಿಮ್ಮ ಒಂದು ಕಮಿಟಿ ರಚನೆ ಆಗ್ಬೇಕು ಅಂತ ಪೂರಕ ಎಂಬಂತೆ ಈಗ ಮುನಿರತ್ನ ಅವರು ಹೆಣ್ಣು ಮೇಡಮ್, ಅವರು ಹೆಣ್ಮಕ್ಳ ಮೇಲೆ ನಿಂದನೆ ಮಾಡಿರುವಂತದ್ದು ಅವರು.
ಬೇರೆ ಮತ್ತೆ ಬೇಡ ನೀನು. ಹೌದು,
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಅಂದ್ರೆ, ಬೇರೆ ಅಲ್ಲ, ಈ ಮುನಿರತ್ನ ಅವರು ಕೂಡ ಕನ್ನಡ ಚಿತ್ರರಂಗದ ನಿರ್ಮಾಪಕರು.
ಅದು ಕರೆಕ್ಟ್.
ಇವತ್ತು ನಿರ್ಮಾಪಕರು ಕೆಲವರು ನಿಮ್ಮನ್ನ ಲೈಕ್ ಬೇಡ ಅಂತ ಹೇಳ್ತಿರೋದು ಕೂಡ ಅವರೇ. ಸೊ ಏನ್ ನಿಮ್ಮ ಅಭಿಪ್ರಾಯ? ನೀವು ಕೂಡ ಆಡಿಯೋನ ಕೇಳಿಸ್ಕೊಂಡಿರ್ತೀರಾ ಅಂತ ಅನ್ಸುತ್ತೆ, ಅದು ಯಾವ ರೀತಿ ಹೆಣ್ಮಕ್ಳ ಮೇಲೆ ಅವೇಚ ಶಬ್ದಗಳಿಂದ ಅವ್ರು ನಿಂದಿಸ್ತಾರೆ ಅಂತ. ಸೊ ನಿಮ್ಮ ಒಪಿನಿಯನ್ ಏನು?
ಅದು I think legal action is already taking place. ಅವ್ರಿಗೆ ಬಿಡ್ತೀನಿ ನಾನು. ಬಟ್ ಯಾರೇ ಒಂದು ಅವರ ಪ್ರೊಡ್ಯೂಸರ್ ಆಗಲಿ, ಏನಾರಾಗಲಿ, ಒಂದು ರಾಜಕೀಯದವರಾಗಲಿ, ಯಾರೇ ಆಗಲಿ, ಒಂದು ಮಹಿಳೆಯರ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡಿದ್ರೆ ಖಂಡಿತ ನಾವು ಒಂದು ಆ್ಯಕ್ಷನ್ ತೊಗೊಳ್ಳೇಬೇಕು. ಅವ್ರಿಗೆ ನಾವು ಕೇಸ್ ಹಾಕಬೇಕು. ಅವ್ರು ಆ್ಯಕ್ಚುಲಿ ಮಹಿಳೆಯವ್ರು ಕೇಸ್ ಹಾಕಬೇಕು, ಮುಂದೆ ಒರೆಸ್ಬೇಕು. ಆ ಧೈರ್ಯ ತುಂಬಕ್ಕೆ ನಾವು ಫೈರ್ ಅಂತ ಮಾಡ್ತಾ ಇರೋದು. ಯಾಕಂದರೆ ಆ ಧೈರ್ಯವಿಲ್ದಂಗೆ ಆಗಿದೆ. ಒಂದು ಆರ್ಗನೈಸೇಷನ್ ಆಗಿ ಯಾರು ಇವಾಗ ನಿಮಗೆ ಏನಾರ ಬಂದರೆ ಎಲ್ಲಿಗೋಗಿ ಕಂಪ್ಲೇಂಟ್ ಮಾಡ್ತೀರಾ? ಇಲ್ಲಿ ಬಂದರೆ ಒಂದು ಚೇಂಬರ್ ಅಂತಿದೆ, ಅಲ್ಲಿ ಅಲ್ಲಲ್ಲೇ ಮುಗಿಸಿ ಕಾಂಪ್ರಮೈಸ್ ಮಾಡ್ತಾರೆ. Compromise is not the problem, is not the solution. Solution should be ಒಂದು ಮಹಿಳೆಗೆ ಒಂದು ಅರ್ಥವಾದ, ಒಂದು ಅರ್ಥಪೂರ್ಣವಾದ ಒಂದು ಸೊಲ್ಯೂಷನ್ ಸಿಗಬೇಕು. ಅವಳು ಮುಂದೆ ಧೈರ್ಯವಾಗಿ ನಡಿಬೇಕು. ಅದು ನಮ್ಮ ಇದಷ್ಟೆ.